ಹಾಯ್ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇರೋದು ಪದ್ಮಶ್ರೀ ಮಹಾವೀರ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳ ಕಣ್ಣಿಂದ ನೀರು ಬರೋದು ಮತ್ತು ಮಗುವಿನ ಕಣ್ಣು ಕಟ್ಟುವುದು ಅದ್ರ ಯಾಕೆ ಅಂತ ಹೇಳಿಬಿಟ್ಟು ಸೊ ವಿಡಿಯೋನ ಮಾಡ್ತಾಯಿದ್ದೀನಿ. ಮತ್ತು ಅದಕ್ಕೆ ರೀಸನ್ಸ್ ಏನು, ಪ್ರಿವೆನ್ಷನ್ ಏನು, ಮತ್ತು ನೀವು ಯಾವ ಸಂದರ್ಭದಲ್ಲಿ ಡಾಕ್ಟರ್ ಕಡೆ ಹೋಗಬೇಕು ಅನ್ನೋ ಕಂಪ್ಲೀಟ್ ಡೀಟೇಲ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಸ್ಕಿಪ್ ಮಾಡ್ದಲೇ ಈ ವಿಡಿಯೋನ ಎಂಡ್ ತನಕ ನೋಡಿದ್ರಿ ಅಂತ ಅಂದರೆ ನಿಮ್ಮ ಮಗುವಿನ ಕಣ್ಣಿಂದ ನೀರು ಬರೋದು, ಕಟ್ಟೋದು ಎಲ್ಲದನ್ನ ಯಾಕೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಸೊ ಯಾರು ಸ್ಕಿಪ್ ಮಾಡ್ದಲೇ ಎಂಡ್ ತನಕ ವೀಡಿಯೋನ ನೋಡಿ. ನಾನಿವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಮಗು ಹುಟ್ಟಿದಾಗ ಮಗುವಿನ ಕಣ್ಣಿಂದ ಇಲ್ಲ, ಒಂದೊಂದು ಮಕ್ಕಳಿಗೆ ಒಂದೊಂದು ಥರ ಇರುತ್ತೆ. ಮಗು ಹುಟ್ಟಿದಾಗ ಒಬ್ರೊಬ್ರಿಗೆ watery eyes, sticky eyes ಆಗ್ತಿರುತ್ತೆ. ಮತ್ತು ಆಮೇಲೆ 4 ದಿನಕ್ಕೆ, ಒಂದು ವಾರಕ್ಕೆ ಒಂದೊಂದು ಮಕ್ಕಳಲ್ಲಿ ಒಂದೊಂದು ಥರ ಇರುತ್ತೆ. ಸೊ ಇದು ಕಂಪ್ಲೀಟ್ಲಿ ನಾರ್ಮಲ್ಲು. ಕಣ್ಣಿಂದ ನೀರು ಬರೋದು, ಕಣ್ಣು ಕಟ್ಟೋದು, ಯೆಲ್ಲೋ ಕಲರ್ದು ಲಿಕ್ವಿಡ್ ಕಣ್ಣಿಂದ ಆಚೆ ಬರೋದು. ಸೊ ಇದು ಎಲ್ಲ ಮಕ್ಕಳಲ್ಲೂ 70 to 80% ಮಕ್ಕಳಲ್ಲಿ ಇದು ಕಾಮನ್ನು. ಸೊ ಯಾವಾಗ ತನಕ ಇರುತ್ತಪ್ಪ ಅಂತಂದರೆ ಮಗು 2ರಿಂದ 3 ತಿಂಗಳು ಆಗೋ ತನಕನೂ ಇದು ವಾಟರಿ I ಮತ್ತು ಸ್ಟಿಕ್ಕಿ I ಆಗೋದು ತುಂಬಾ ಕಾಮನ್ನು. ನನ್ನ ಮಗಳಿಗೂ ಕೂಡ ಆಗಿತ್ತು. ಸೊ ಇದಕ್ಕೆ ಯಾರು ಹೆದರ್ಕೊಳೋ ಅಗತ್ಯ ಇಲ್ಲ, ಇದು ಕಂಪ್ಲೀಟಾಗಿ ಎಲ್ಲ ಮಕ್ಕಳಲ್ಲೂ ಆಗೋ ಪ್ರೋಸೆಸ್ಸೇ. ಯಾಕಪ್ಪ ರೀಸನ್ ಏನು, ಯಾಕೆ ಕಣ್ಣಿಂದ ನೀರು ಬರುತ್ತೆ, ಕಣ್ಣು ಕಟ್ಟುತ್ತೆ ಅಂತ ಅಂದರೆ, ಮಕ್ಕಳು ಅವಾಗ ತಾನೇ ಹುಟ್ಟಿದಾಗ ಏನಾಗುತ್ತೆ, blocked tear duct ಅಂತ ಇರುತ್ತೆ. ಅಂದರೆ ಕಣ್ಣಿನಿಂದ ಬರೋ ನೀರು ಮೂಗಿಗೆ ಹೋಗೋ ಅಷ್ಟರಲ್ಲಿ ಅಲ್ಲಿ ಬ್ಲಾಕ್ ಆಗಿರುತ್ತೆ. ಅಂತಂದರೆ ಇಲ್ಲಿ ಒಂದು ಕಣ್ಣಿಗೂ ಮೂಗಿಗೂ ಕನೆಕ್ಷನ್ ಇರುತ್ತಲ್ಲ, ಸೊ ಅಲ್ಲಿಂದ ಹೋಗೋ ನೀರು ಬ್ಲಾಕ್ ಆಗಿರುತ್ತೆ. ಸೊ ಅದರಿಂದನೇ ಡೈರೆಕ್ಟಾಗಿ ಕಣ್ಣಿಂದನೇ ಹೊರಗಡೆ ಬರುತ್ತೆ. ಸೊ ಅದಕ್ಕೇ ಇದು ಡಕ್ಟ್ ಅಂತ ಕರೀತಾರೆ. ಸೊ ಇದು ಕಂಪ್ಲೀಟಾಗಿ ನಾರ್ಮಲ್, ಹೆದರ್ಕೊಳ್ಳೋ ಅಗತ್ಯ ಇಲ್ಲ. ಇದರಿಂದ ನೀರು ಬರೋದು ಮತ್ತು ಕಣ್ಣು ಕಟ್ಟುವುದು. ಮತ್ತು ಇನ್ನೊಂದು ರೀಸನ್ ಏನಪ್ಪ ಅಂತಂದರೆ, ಬಾಣಂತಿಯರಿಗೆ ಏನು ಮಾಡ್ತಾರೆ, ಬಾಣಂತಿಯರಿಗೆ ಬರೀ ಹೀಟಿನ ಪದಾರ್ಥನೇ ಕೊಡ್ತಾ ಇರ್ತಾರೆ. ಸೊ ತಂಪಿನ ಪದಾರ್ಥ ಯಾವುದು ಕೊಟ್ಟಿರೋದಿಲ್ವಲ್ಲ. ಸೊ ಅದಕ್ಕೆ ಈಗ ಬಾಣಂತಿಯರ ಬಾಡಿ ಹೀಟ್ ಆಯಿತು ಅಂತಂದರೆ ಆಟೋಮೆಟಿಕ್ಕಾಗಿ ಮಗುದು ಬಾಡಿ ಹೀಟ್ ಆಗುತ್ತೆ. ಮಗು ಫೀಡ್ ತೊಗೊಂಡ್ಮೇಲೂ ಸೊ ಮಗುವಿನ ಬಾಡಿ ಹೀಟ್ ಆಗುತ್ತೆ. ಅದರಿಂದಲೂ ಕೂಡ ಮಗುಗೆ ಬಾಡಿ ಯಾವಾಗ ಹೀಟ್ ಆಗುತ್ತೆ, ಸೊ ಅದರಿಂದನೂ ಕಣ್ಣಿಂದ ನೀರು ಮತ್ತು ಕಣ್ಣು ಕಟ್ಟೋದು ಕಾಮನ್ ಆಗುತ್ತೆ. ಇದೆರಡೇ ರೀಸನ್ ಇರುತ್ತೆ. ಸೊ ಯಾವ ರೀಸನ್ನು ಇರೋದಿಲ್ಲ. ಸೊ ಮತ್ತು ಇದಕ್ಕೆ ಪ್ರಿವೆನ್ಷನ್ ಏನು, ಇದಕ್ಕೆ ಪರಿಹಾರ ಏನು, ಹೆಂಗೆ ನಾವು ಕಣ್ಣಿಂದ ನೀರು ಬರೋದು, ಕಣ್ಣು ಕಟ್ಟೋದು ಪರಿಹಾರ ಮಾಡ್ಬೋದು ಅಂತಂದರೆ, ಮೊದಲನೇದಾಗಿ ಮಗುಗೆ ಇದು 2ರಿಂದ 3 ತಿಂಗಳಲ್ಲಿ ಇದು ಕಾಮನ್ ಆಗಿರುತ್ತೆ. ಸೊ ನೀವು ಹೇಗೆ ತಡೆಗಟ್ಬೋದು ಅಂತಂದರೆ, ಮಗುವಿಗೆ ದಿನಾನೂ ಸತ 3 to 5 times ಅಷ್ಟು ನೀವು ಮಸಾಜನ್ನ ಮಾಡಬೇಕಾಗುತ್ತೆ. ಯಾವ ರೀತಿ ಮಸಾಜನ್ನ ಮಾಡಬೇಕು ಅಂತಂದರೆ, ಈ ಥರ ಮಗುವಿನ ಮೂಗು ಹತ್ರ ಇಟ್ಟು ಈ ಥರ ಮಸಾಜ್ ಮಾಡೋದ್ರಿಂದ ಇಲ್ಲಿ ಕಣ್ಣಿಂದ ಮತ್ತು ಮೂಗಿಂದ ಇರುತ್ತಲ್ಲ, ಸೊ ಅದು ಬ್ಲಾಕ್ ಆಗಿರೋದು ಓಪನ್ ಆಗುತ್ತೆ. ಸೊ ಅದರಿಂದ ಕಣ್ಣಲ್ಲಿರೋ ನೀರು ಮೂಗಿಗೆ ಬರುತ್ತೆ. ಸೊ ಅದರಿಂದನೂ ಕೂಡ ಮಗುವಿನ ಕಣ್ಣಲ್ಲಿ ಮತ್ತು ನೀರು ಬರೋದು ಸ್ಟಾಪ್ ಆಗುತ್ತೆ. ಸೊ ನೀವು ಡೈಲಿ 3 to 5 times ಈ ಥರ ಮಸಾಜ್ ಮಾಡ್ತಾ ಇರಬೇಕು ಮಗುವಿನ ಮೂಗಲ್ಲಿ. ಇದೊಂದು. ಮತ್ತು ಇನ್ನೊಂದೇನಪ್ಪ ಅಂದರೆ, ಮಗುಗೆ ಆಯಿಲ್ ಮಸಾಜ್ ಮಾಡ್ತೀರಲ್ಲ, ಸೊ ಡೈಲಿ ಸ್ನಾನ ಮಾಡಿಸ್ಬೇಕಾದ್ರೆ ನೀವು ಡೈಲಿ ಸ್ನಾನ ಮಾಡಿಸ್ಬೇಕಾದ್ರೆ ಮಗುಗೆ ಮತ್ತು ಬಾಡಿಗೆ ಆಯಿಲ್ ಹಚ್ತೀರಲ್ಲ, ಸೊ ಅವಾಗೂ ಕೂಡ ನೀವು ಮಗುವಿನ ಮೂಗು ಹತ್ರ ಈ ಥರ ಮಸಾಜ್ ಮಾಡೋದ್ರಿಂದ, ಸೊ ಆಯಿಲ್ ಮಸಾಜ್ ಮಾಡೋದ್ರಿಂದನೂ ಕೂಡ ಕಣ್ಣಲ್ಲಿ ನೀರು ಬರೋದು ತಪ್ಪುತ್ತೆ. ಮತ್ತು ಇನ್ನೊಂದು ಅಂತಂದರೆ, ಸೊ ಹೀಟಿಂದನೂ ಕೂಡ ಇದಾಗಿರುತ್ತೆ. ಸೊ ನೀವು ತಂಪಿನ ಪದಾರ್ಥ ಸ್ವಲ್ಪ ತಿನ್ನೋದ್ರಿಂದನೂ ಕೂಡ ಮಗುವಿನ ಕಣ್ಣಲ್ಲಿ ನೀರು ಬರೋದು, ಕಣ್ಣು ಕಟ್ಟೋದು ಕಮ್ಮಿ ಆಗುತ್ತೆ. ಮಗುಗೆ ಸ್ವಲ್ಪ ಹರಳೆಣ್ಣೆ ಹಚ್ಕೊತಾ ಬನ್ನಿ. ಮತ್ತು ಕಣ್ಣಿಗೆ ನಿಮ್ಮ ಬ್ರೆಸ್ಟ್ ಮಿಲ್ಕ್ ಇರುತ್ತಲ್ಲ, ಬ್ರೆಸ್ಟ್ ಮಿಲ್ಕಲ್ಲಿ ಹತ್ತಿ ತೊಗೊಂಡು ಹತ್ತಿನ ಡಿಪ್ ಮಾಡಿ ಕಣ್ಮೇಲೆ ಹಾಕೋದ್ರಿಂದನೂ ಕೂಡ ಇದಕ್ಕೆ ಪ್ರಿವೆನ್ಷನ್ ಪರಿಹಾರ. ಕಣ್ಣು ಯಾವಾಗ ತಂಪಾಗುತ್ತೋ ಸೊ ಕಣ್ಣಲ್ಲಿ ನೀರು ಬರೋದು ಮತ್ತು ಕಣ್ಣು ಸ್ಟಿಕ್ಕಿ ಐಸ್ ಹಾಕೋದು ತಪ್ಪುತ್ತೆ. ನಾನು ಕೂಡ ಮಗುವಿನ ಕಣ್ಣಲ್ಲಿ ನೀರು ಬರೋದಕ್ಕೆ ಮತ್ತು ಕಣ್ಣು ಕಟ್ಟೋದಕ್ಕೆ ಪರಿಹಾರಗಳು. ಮತ್ತು ನೀವು ಯಾವಾಗ ಡಾಕ್ಟರ್ ಕಡೆ ಹೋಗಬೇಕು ಅಂತ ಅಂದರೆ, ಮಗುವಿನ ಕಣ್ಣು ರೆಡ್ ಆಯಿತು, ಮಗುವಿನ ಕಣ್ಣು ಊದ್ಕೊಂತು, ಮತ್ತು ಮಕ್ಕಳು ಅಳ್ತಾನೇ ಇದ್ದರು, ಸೊ ಆ ಟೈಮಲ್ಲಿ ನೀವು ಡಾಕ್ಟರ್ ಹತ್ರ ಹೋಗಬೇಕಾಗುತ್ತೆ ಕಂಪಲ್ಸರಿಯಾಗಿ. ಮತ್ತು ಮಗುವಿನ ಕಣ್ಣು ಚುಚ್ತಾ ಇದೆ, ಮಗು ಈ ಥರ ಚೆನ್ನಾಗಿ ರಬ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಕಂಟ್ರೋಲ್ ಆಗ್ತಿಲ್ಲ, ಆ ಟೈಮಲ್ಲಿ ನೀವು ಕಂಪಲ್ಸರಿಯಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಸೊ ಅವಾಗೇನಾಗುತ್ತೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರುತ್ತೆ. ಸೊ ಅದರಿಂದಲೇ ಮಗುವಿನ ಕಣ್ಣು ಕೆಂಪಾಗಿರುತ್ತೆ. ಸೊ ಇದು watery I, sticky I ಆಯಿತು ಅಂದರೆ ಮಗುವಿನ ಕಣ್ಣು ಕೆಂಪಾಗಿರೋದಿಲ್ಲ. ಸೊ ಆ ಟೈಮಲ್ಲಿ ನೀವು ಡಾಕ್ಟರ್ನ ಕಂಪಲ್ಸರಿ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಸೊ ಇದು ಇವತ್ತಿನ ಕಂಪ್ಲೀಟ್ ಡೀಟೇಲ್ ವಿಡಿಯೋ, ಮಗುವಿನ ಕಣ್ಣು ಯಾಕೆ ಕಟ್ಟುತ್ತೆ, ಮಗುವಿನ ಕಣ್ಣಿಂದ ಯಾಕೆ ನೀರು ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಡೈಲ್ ವಿಡಿಯೋ ಇದು. ಸೊ ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಬಾಯ್.
For watching.